ಮಳೆ ಅಂತ ಅಲ್ಲಿ ಕೂತಿದ್ದೀರಾ?
ಪಟ್ಟಿ ಮಳ ಉದ್ದ ಊಟ ಮಾಡಿಲ್ಲ ಜನ.
ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ನನ್ನ ಜೊತೆಗೆ ನೀವು ಕೂಡ ಕಪ್ಪಡಿ ಕ್ಷೇತ್ರ ದರ್ಶನವನ್ನ ಮಾಡಬಹುದು. ಮೈಸೂರು ಜಿಲ್ಲೆ ಕೆ ಆರ್ ನಗರ ತಾಲೂಕು ಹೆಬ್ಬಾಳು ಹೋಬಳಿ ಕಾವೇರಿ ನದಿ ತೀರದಲ್ಲಿ ಇರುವಂತ ದರೆಗೆ ದೊಡ್ಡವರು ರಾಚಪ್ಪಾಜಿ, ಸಿದ್ದಪ್ಪಾಜಿ, ಚೆನ್ನಾಜಮ್ಮ, ದೊಡ್ಡಮ್ಮ ತಾಯಿಯ ಗದ್ದುಗೆ ಇರುವಂತ ಪುಣ್ಯ ಕ್ಷೇತ್ರ ಅಂತಾನೆ ಹೇಳ್ಬೋದು. ನನ್ನ ಆರಾಧ್ಯ ದೈವ ಸಿದ್ದಪ್ಪಾಜಿ. ಈ ಜಾತ್ರೆ ಯಾರೆಲ್ಲ ನೋಡಿದ್ದೀರಾ ಅಥವಾ ನಿಮ್ಗೇನಾದ್ರೂ ನೋಡ್ಬೇಕು ಅಂತ ಆಸೆ ಇದ್ರೂ ಕೂಡ ನೀವು ಮುಂದಿನ ವರ್ಷ ಹೋಗ್ಬೋದು. ಯುಗಾದಿ ಹಬ್ಬಕ್ಕೂ ಒಂದು ವಾರ ಮೊದಲು ಇಲ್ಲಿ ಜಾತ್ರೆ ನಡೆಯುತ್ತೆ. ಐದು ದಿನಗಳ ಜಾತ್ರೆ, ಕಂಡಾಯದ ಪೂಜೆ, ಗದ್ದುಗೆ ಪೂಜೆ ಎಲ್ಲ ಕೂಡ ಇರುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ. ಇದೇ ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರದಿಂದ ಇಪ್ಪತ್ನಾಲ್ಕನೇ ತಾರೀಕು ಸೋಮವಾರ ತನಕ ಇಲ್ಲಿ ಜಾತ್ರೆ ನಡೀತಾ ಇತ್ತು. ನಾವು ಶನಿವಾರ ನೈಟು ಇಪ್ಪತ್ತೆರಡನೇ ತಾರೀಕು ಹೋಗಿ ಭಾನುವಾರ ಅಲ್ಲೇ ಇದ್ದು ಸೋಮವಾರ ಮಧ್ಯಾಹ್ನದ ಮೇಲೆ ವಾಪಸ್ ಬಂದ್ವಿ. ಈ ಎರಡು ದಿನ ಅಲ್ಲಿ ಪೂಜೆ ಎಲ್ಲ ಹೇಗಿತ್ತು ಅನ್ನೋದನ್ನ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ.
ಅವರು ದಯವಿಟ್ಟು ಸಹಕರಿಸಬೇಕು.
ಕಂಡಾಯದ ಪೂಜೆ ಅಂದ್ರೆ ಸುಮ್ಮನೆ ಅಲ್ಲ. ಮತ್ತೆ ಇಲ್ಲಿ ಕೊಡುವಂತ ಪ್ರಸಾದ, ಆ ಕಪ್ಪು ದುಳ್ತ ಅಂತ ಹೇಳ್ತಾರೆ, ಅಂದ್ರೆ ಕಪ್ಪು ರಕ್ಷೆಯನ್ನ ಕೊಡ್ತಾರೆ. ಅದರ ಶಕ್ತಿನೂ ಕೂಡ ಅಪಾರವಾದದ್ದೇನೆ. ಮನೆಯಲ್ಲಿ ಎಂಥದ್ದೇ ಮಾಟ ಮಂತ್ರ ಪ್ರಯೋಗ ಆಗಿರ್ಲಿ ಅಥವಾ ಕೆಲವರು ಈ ಒಂದು ನೆಗೆಟಿವ್ ಎನರ್ಜಿ ಅಂದ್ರೆ ದುಷ್ಟ ಶಕ್ತಿಗಳ ಪ್ರಭಾವಕ್ಕೆ ಒಳಗಾಗಿದ್ರು ಕೂಡ ಅಂಥದ್ದಕ್ಕೂ ಕೂಡ ಇಲ್ಲಿ ಪರಿಹಾರ ಇರುತ್ತೆ. ಆ ಕಪಡಿ ಕ್ಷೇತ್ರ ಮತ್ತೆ ಬೊಪ್ಪಣಪುರ ಮಠ ನೀವು ಕೇಳಿರಬಹುದು, ಮತ್ತೆ ಕುರುಬನ ಕಟ್ಟೆ, ಈ ದೇವಸ್ಥಾನಗಳಲ್ಲಿ ಅದಕ್ಕೆ ಒಳ್ಳೆಯ ಪರಿಹಾರವನ್ನ ಮಾಡ್ಕೊಡ್ತಾರೆ.
ಹನ್ನೆರಡುವರೆ ಮಾಂಜಿ ಪ್ರಸಾದ ವಿನಿಯೋಗ ಪ್ರಾರಂಭ ಆಗುತ್ತೆ. ಮಾಂಜಿ ಪ್ರಸಾದ ಪಡೆದುಕೊಳ್ಳುವಂತ ಭಕ್ತಾದಿಗಳಿಗೆ ಶಕ್ತಿ ಸಾಧನ.
ಭಾನುವಾರ ಬೆಳಗಿನ ಜಾವ ನಾಲ್ಕು ಗಂಟೆಗೆ ನಾವಿಲ್ಲಿ ಬಂದು ಸೇರಿದ್ವಿ. ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ, ಇಲ್ಲಿ ಕಂಡಾಯದ ಪೂಜೆ ಎಲ್ಲ ಮಾಡಿಸಿ ಮತ್ತು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಗದ್ದುಗೆ ಪೂಜೆಯನ್ನು ಮಾಡಿಸ್ಕೊಳ್ಬೇಕು. ಹಾಗೆ ಇಲ್ಲಿ ಒಂದೊಂದು ಊರಿನವರಿಗೆ ಒಂದೊಂದು ಜಾಗ ಅಂತ ಕೊಟ್ಟಿರ್ತಾರೆ. ಇದು ಬಿಡಾರಗಳು. ಆದರೆ ಇಲ್ಲಿ ಒಂದು ಆಡು ಭಾಷೆಯಲ್ಲಿ ಇದನ್ನು ಬಿಡದಿ ಅಂತ ಕರೀತಾರೆ. ಅವರವ್ರಿಗೆ ಅಂತ ಕೊಟ್ಟಿರೋ ಜಾಗದಲ್ಲಿ ಆ ಊರಿನವರೆಲ್ಲರೂ ಸೇರಿಕೊಂಡು ಅಲ್ಲಿ ಅವರು ಅಡುಗೆ ಮಾಡಿಕೊಂಡು ಎಲ್ಲರೂ ಊಟ ಮಾಡಿ ಕಂಡಾಯದ ಪೂಜೆ ಮಾಡಿಕೊಂಡು ಮೂರು ದಿನ ಅಲ್ಲೇ ಇದ್ದು ಆಮೇಲೆ ಅವ್ರವ್ರ ಊರಿಗೆ ಹೊರಡ್ತಾರೆ. ಅದರಲ್ಲೂ ಕೂಡ ಇನ್ನೂ ಕೆಲವರು ಯುಗಾದಿ ಹಬ್ಬದ ತನಕ ಊರು ಸೇರೋದಿಲ್ಲ. ಅವರೆಲ್ಲರೂ ಅಷ್ಟೇ, ಅಂದರೆ ಊರೂರ ಮೇಲೆ ಕಂಡಾಯನೆಲ್ಲ ಮೆರವಣಿಗೆ ಮಾಡಿಸ್ತಾ ಕೆಲವರು ಇಷ್ಟ ಇರುವಂಥವ್ರು ಕಂಡಾಯನ ಮನೆಗೆ ಕರೆಸಿ ಅಲ್ಲಿ ಫಲಹಾರ ಸೇವೆ ಅಥವಾ ವೆಜ್ಜು ನಾನ್ ವೆಜ್ ಅಡುಗೆಗಳನ್ನ ಮಾಡಿ ನೈವೇದ್ಯಕ್ಕೆಲ್ಲ ಇಟ್ಟು ಪೂಜೆ ಮಾಡ್ಕೊಳ್ತಾರೆ. ಕಂಡಾಯ ಯಾರ ಮನೆಗೆ ನುಗ್ಗುತ್ತೋ, ಅಂದರೆ ಯಾರ ಮನೆಗೆ ಕರೆಸಿ ಪೂಜೆ ಮಾಡಿಸ್ತಾರೋ ಅಂಥ ಮನೆಯಲ್ಲಿ ಯಾವುದೇ ರೀತಿಯ ಕೆಟ್ಟ ನೆಗೆಟಿವ್ ಎನರ್ಜಿ ಅನ್ನೋದು ಇರೋದಿಲ್ಲ ಅನ್ನೋ ಒಂದು ದೊಡ್ಡ ನಂಬಿಕೆ ಇದು.
ಮಾತೆ ನಿನ್ನೆ ನೆನೆಸಿರ್ತೀನಿ. ಮೈಸೂರು ಅರಮನ ಒಳಗೆ ಏನ್ ಜನ್ಮ ಎಲ್ಲಾ ಭಾಗ್ಯನೂ ಅದ, ಮಕ್ಕಳ ಬಲ ಒಂದ್ ಇರ್ಲಿಲ್ಲ. ಮೈಸೂರು ಕಾಡಲ್ಲಿ ಭಿಕ್ಷೆ ಮಾಡ್ಕೊಂಡ್ ಕೊಟ್ಟಾಗ ಎಲ್ಲಾ ಭಾಗ್ಯನೂ ಕಬಡ್ಡಿ ಕೈಲಾಸ ತಕೊಂಡೋಗಿ ಡಾಕ್ಟರ್ ಕೊಟ್ಬಿಟ್ಟು ನಾನು ಮೈಸೂರಿನ ಮಾಲೆ ಕೊಟ್ಟಾಗ ಹೋಗಿದ್ದೀನಿ. ಒಂದೇ ಒಂದ್ ಮೆಂದೆ ಬಿತ್ತ ಲೋಕದ ದೊಡ್ಡವಳ.
ಮೊದಲನೇ ದಿನ ಸಿಹಿ ಅಡುಗೆನ ಮಾಡಿ ನೈವೇದ್ಯ ಮಾಡ್ತಾರೆ. ಅಂದರೆ ಕಜ್ಜಾಯ, ತುಪ್ಪ, ಪಾಯಸ ಈ ರೀತಿ ಸ್ವೀಟ್ ಅಡುಗೆನ ಮಾಡಿ ನೈವೇದ್ಯ ಮಾಡ್ತಾರೆ. ಇನ್ನು ಎರಡು ದಿನ ನಾನ್ ವೆಜ್ ಅಡುಗೆ ಇರುತ್ತೆ. ನಮ್ದು ಇವಾಗ ಸ್ನಾನ ಎಲ್ಲ ಆಗಿ ಆ ದೇವಸ್ಥಾನದ ಹತ್ರ ಹೋಗಿ ಗದ್ದಿಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದಿದ್ದೀವಿ. ಈಗಿಲ್ಲಿ ಅಡುಗೆ ಎಲ್ಲ ಮಾಡಿ ಆ ಕಂಡಾಯಕ್ಕೆ ನೈವೇದ್ಯ ಮಾಡಿ ಆಮೇಲೆ ಇಲ್ಲಿ ಇರೋರೆಲ್ರಿಗೂ ಕೂಡ ಊಟ ಬಡಿಸ್ತಾರೆ. ಈ ಸೌಂಡನ್ನ ಒಂದ್ಸಲ ಕೇಳಿಸ್ಕೊಳ್ಳಿ. ಮೂವತ್ತು ನಲ್ವತ್ತು ಜನ ಒಟ್ಟಿಗೆ ಗುಡ್ಡಪ್ಪನ ದೀಕ್ಷೆ ಪಡ್ ತಗೊಂಡಿರುವಂಥವ್ರು ಕಂಸಾಳೆ ಜಾಗಟೆಯನ್ನ ಬಾರಿಸ್ತಾ ಆ ಸೌಂಡಲ್ಲಿ ಪೂಜೆನ ಮಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ತಮಟೆ ಸೌಂಡ್ ಕೂಡ. ಈ ಒಂದು ವೈಬ್ರೇಷನ್ ಹೇಗಿರುತ್ತೆ ಗೊತ್ತಾ? ಹಳ್ಳಿ ಬಿಟ್ಟು ಎಷ್ಟೋ ಜನ ಕೆಲಸ ಕಾರ್ಯ ಅಂತ ಸಿಟಿ ಕಡೆ ಬಂದಿರ್ತಾರೆ. ಯಾರು ಯಾವುದೇ ಊರಲ್ಲಿದ್ರೂ ಕೂಡ ಈ ಜಾತ್ರೆಗೆ ತಪ್ಪದೆ ಬಂದು ಎಲ್ಲರೂ ಸೇರ್ತಾರೆ. ಪೂಜೆ ಎಲ್ಲ ಮುಗೀತು. ಈಗ ಎಲ್ಲಾರನ್ನೂ ಕೂಡ ಒಟ್ಟಿಗೆ ಊಟಕ್ಕೆ ಕೂರಿಸ್ತಾರೆ. ಎರಡು ಪಂಕ್ತಿ ಊಟ ಆಗಿತ್ತು. ಅಷ್ಟರಲ್ಲಿ ಜೋರಾಗಿ ಗಾಳಿ ಬೀಸ್ತಾ ಇತ್ತು. ಮಳೆ ಬರ್ಬೋದೇನೋ ಅಂತ ಅನ್ಕೊಂಡ್ವಿ. ಆದ್ರೆ ಇಷ್ಟು ಗಾಳಿ ಇರೋದ್ರಿಂದ ಮೋಡಗಳು ಚೆದರೋಗುತ್ತೆ, ಮಳೆ ಬರಲ್ಲ ಅಂತ ಅನ್ಕೊಂಡಿದ್ವಿ. ಆದ್ರೆ ಸಿಕ್ಕಾಪಟ್ಟೆ ಮಳೆ ಬಂತು. ಪಾಪ
ಬಂದನ ಕವ್ವ ಶಿಸ್ತಾಗಿ, ತಂದನ ಕವ್ವ ಮಸ್ತಾಗಿ, ಅಮ್ ಕೂತನ ಕವ್ವ ಕೂಸ್ನಾಗ ಅವ್ನು ಒದ್ ಬಿಡ್ಯವ ಎದ್ದೋಗ್ಲಿ.
ಏನಕ್ಕೆ ಇದನ್ನ ಹೇಳೋದು?
ಏನಕ್ಕೆ ಅಂದ್ರೆ ಜನಗಳ ಕಷ್ಟ, ಊಟ ಬಟ್ಟ ಏನು ಕಾಣಂಗಿಲ್ಲ.
ಹಾ,
ಅವರು ಶಿಸ್ತು ಮಾಡ್ಕೊಂಡ್ ಶಿಸ್ತು ಮಾಡ್ಕೊಂಡ್ ನಿಂತಿರೋದು ಎಷ್ಟು ಅಷ್ಟಿ. ಯಾರು ಉಂಡ್ರಿ, ಯಾರು ತಿಂದ್ರು, ಕೆಲಸ ಮಾಡೋ.
ಅಂತವ್ರಿಗೆ ಯಾರು ಹೇಳ್ಬೇಕಾ?
ಹಾ.
ಕೇಳಿದ್ರಲ್ಲ ಇವ್ರ ಮಾತನ್ನ, ನಿಮಗೆ ಎಷ್ಟು ಅರ್ಥ ಆಯ್ತು? ತುಂಬಾನೇ ಅನುಭವದ ಮಾತಿದು. ಹೇಳೋ ವಿಚಾರನ ಸೂಕ್ಷ್ಮವಾಗಿ ಹೇಳೋ ವಿಧಾನ. ಇವ್ರಿಗಿನ್ನೂ ಊಟ ಕುತ್ಕೊಳ್ಳೋದಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಯಾಕಂದ್ರೆ ಈ ಸಲ ಜಾತ್ರೆ ವೀಕೆಂಡಲ್ಲೇ ಇತ್ತು, ಶನಿವಾರ ಭಾನುವಾರ. ಹಾಗಾಗಿ ತುಂಬಾನೇ ರಶ್ ಇದ್ರು, ತುಂಬಾ ಜನ ಸಿಟಿಯಿಂದ ಬಂದಿರೋರೆಲ್ಲ ತುಂಬಾ ಜನ ಇದ್ರು. ಹಾಗಾಗಿ ಅಜ್ಜಿಗೆ ಹೊಟ್ಟೆ ಹಶ್ವಾಗ್ಬಿಟ್ಟಿದೆ, ಇನ್ನೂ ಕರೆದು ಊಟ ಹಾಕಿಲ್ಲ ಅಂತ ಹೇಳಿ ಈ ತರ ಹಾಡಿನ ಮುಖಾಂತರ ಹೇಳ್ತಾ ಇದ್ದಾರೆ. ಯಾರನ್ನಾದ್ರೂ ಫಂಕ್ಷನ್ಗೆ ಕರೆದು ಸರಿಯಾಗಿ ವಿಚಾರಿಸ್ಕೊಳ್ಳಿಲ್ಲ ಅಂದ್ರೆ, ಉಪಚಾರ ಮಾಡ್ಲಿಲ್ಲ ಅಂದ್ರೆ ಅಂತವ್ರಿಗೆ ಈ ಮಾತು ಹೇಳ್ಬೇಕಂತೆ ನೋಡಿ. ಸುಮಾರು ತಿಂಗಳ ಹಿಂದೆ ಉಪ್ಪಿ ಸರ್ ಅವರು, ಅಂದ್ರೆ ಉಪೇಂದ್ರ ಸರ್ ಅವರು ಒಂದು ಟೀ ಶಾಪ್ನ ಓಪನ್ ಮಾಡ್ತಾ ಇದ್ರು, ಅಥವಾ ಅಲ್ಲಿ ಏನೋ ಒಂದು ಫಂಕ್ಷನ್ನ ಮಾಡಿದ್ರು ಅನ್ಸುತ್ತೆ. ಅಂದ್ರೆ ಎಲ್ರಿಗೂ ಕೂಡ ಒಂದು ಟೀ ಕುಡಿಯುವಂತ ಕಾಂಪಿಟೇಷನ್ ಅಥವಾ ಫ್ರೀಯಾಗಿ ಟೀ ಹಂಚ್ತಾ ಇದ್ದಿದ್ದು ಏನೋ ಒಂದು ಪ್ರೋಗ್ರಾಮ್ ನಡೀತಾ ಇತ್ತು. ಅಲ್ಲಿ ಇವರು ಕೂಡ ಹೋಗಿದ್ರು, ಅವ್ರ ಕೈಯಿಂದ ಟೀ ಇಸ್ಕೊಂಡು ಕುಡ್ದಿದ್ರು. ನಾವ್ ಅದನ್ನ ಟಿವಿಲ್ ನೋಡಿದ್ವಿ, ಅದ್ರ ಬಗ್ಗೆ ಅವ್ರ ಹತ್ರ ಕೇಳ್ತಾ ಇದ್ದೆ, ಅವರು ಕೂಡ ಹೇಳ್ತಾ ಇದ್ರು. ನೋಡ್ ನೋಡ್ತಾ ಇದ್ದಾಗೆ ಜೋರ್ ಮಳೆ ಶುರು ಆಗೇ ಬಿಡ್ತು.
ಮಳೆ ಅಂತ ಅಲ್ಲಿ ಕೂತಿದ್ದೀರಾ, ಇಲ್ಲ ನಾವ್ ಅಲ್ಲಿ ಗಾಡಿಲಿ ಹೋಗ್ ಕುತ್ಕೋತೀವಿ. ಹಾ, ನಾನು ಹೋಗ್ ಕುತ್ಕೋತೀನಿ.
ಮಳೇಲಿ ತಗತಿದಾರೆ. ಈ ಪಟ್ಟಿ ಮಳ ಉದ್ದ ಊಟ ಮಾಡಿಲ್ಲ ಜನ. ಇಷ್ಟ ಕಷ್ಟ ಆಯ್ತು ಹೋದ್ಲ.
ಹ್ಮ್
ಅಲ್ಲಿ ಮಡಗಿರೋದು ಯಾರ್ದು ತಾಟ್ಕೊಂಡು ಸಿದ್ದರಾಜ್ ಮಡಗ.
ಎಲ್ಲ ತೂತಾಕದೆ ನಿಂತ.
ನೀವ್ ನೆಂದೋದ್ರ ಮಳೇಲಿ?
ನೋಡಿದ್ರಲ್ಲ, ಇದಿಷ್ಟು ಕೂಡ ಭಾನುವಾರದ ಕತೆ. ಹ್ಮ್ ಸಂಜೆ ಆಗೋಗ್ಬಿಟ್ಟಿತ್ತು ಮಳೆ ನಿಲ್ಲೋಷ್ಟೊತ್ತಿಗೆ. ಆಮೇಲೆ ಮತ್ತೆ ನೈಟಲ್ಲಿ ಏನಾದರೂ ಮಳೆ ಬರುತ್ತೆ ಅಂತ ಹೆದರ್ಕೊಂಡು ನಾವೆಲ್ಲ ಹೋಗಿ ನಮ್ಮ ನಮ್ಮ ಗಾಡಿಲೇ ನಾವು ನಿದ್ದೆ ಮಾಡಿದ್ವಿ. ಬೆಳಗ್ಗೆ ಬೇಗ ಎದ್ದು ಮತ್ತೆ ಕಾವೇರಿ ನದಿಲಿ ಸ್ನಾನ ಮಾಡಿ, ಸೋಮವಾರ ಬೆಳಗ್ಗೆ ದೇವರ ವಾರನೇ, ಹಾಗಾಗಿ ಮತ್ತೆ ಗದ್ದಿಗೆ ಪೂಜೆ ಮಾಡ್ಸೋಣ ಅಥವಾ ದರ್ಶನ ಆದ್ರೂ ಮಾಡ್ಕೊಂಡ್ ಬರೋಣ ಅಂತ ಹೇಳಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇಂಥ ಕಡೆ ಎಲ್ಲ ಬಂದಾಗ ಧೂಪ ಹಾಕೋದು ವಾಡಿಕೆ. ಹಾಗಾಗಿ ಧೂಪ ಹಾಕ್ಬಿಟ್ಟು ದೇವ್ರ ಹತ್ರ ನಮ್ಮ ಪ್ರಾರ್ಥನೆ ಎಲ್ಲ ಹೇಳ್ಕೊಂಡು ಮತ್ತೆ ಮುಂದಿನ ವರ್ಷಕ್ಕೂ ಇದೇ ರೀತಿ ಕುಟುಂಬ ಸಮೇತವಾಗಿ ಕರೆಸ್ಕೊಳಪ್ಪ, ಪುನರ್ ದರ್ಶನ ಪ್ರಾಪ್ತಿಯಾಮಿ ಅಂತ ಕೇಳ್ಕೊಂಡು ನಮಸ್ಕಾರ ಮಾಡಿ. ನಾನು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದನೂ ಈ ಜಾತ್ರೆಗೆ ಬರ್ತಾ ಇದ್ದೀನಿ. ಐದು ವರ್ಷದಿಂದ ಒಂದು ಬೇಡಿಕೆನ ಕೇಳ್ಕೊಂಡಿದ್ದೆ ದೇವ್ರ ಹತ್ರ, ಅದು ಈ ವರ್ಷ ಕೈಗೂಡಿದೆ. ಅದೇನು ಅನ್ನೋದನ್ನ ಪ್ರೂಫ್ ಸಮೇತ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನೀವು ಯಾರಾದರೂ ಗೆಸ್ ಮಾಡೋದಿದ್ರೆ ಬೇಕಾದ್ರೆ ಕಮೆಂಟ್ಸಲ್ಲಿ ತಿಳಿಸಿ ಏನಿರ್ಬೋದು ಅಂತ. ತುಂಬಾನೇ ಖುಷಿ ಆಗುತ್ತೆ. ಎಲ್ಲದಕ್ಕೂ ಕಾಲ ಕೂಡ್ ಬರ್ಬೇಕು ಅಲ್ವಾ? ನಾವ್ ಅನ್ಕೊಂಡಿದ್ದಾಗ್ಲಿಲ್ಲ, ಒಂದ್ ವರ್ಷ ಆಯ್ತು, ಎರಡು ವರ್ಷ ಆಯ್ತು, ಬೇರೆಯವರು ಕೇಳ್ಕೊಂಡಿದ ತಕ್ಷಣ ಪಟ್ಟ ಅಂತ ಆಗೋಯ್ತು ಅಂತ ಯಾವತ್ತೂ ನಿರಾಸೆ ಆಗ್ಬಾರ್ದು. ದೇವರು ಕೂಡ ಒಂದು ಒಳ್ಳೆ ಸಮಯಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಖಂಡಿತವಾಗ್ಲೂ ನಾವ್ ಅನ್ಕೊಂಡಿದ್ದು, ನಾವ್ ಕೇಳ್ಕೊಂಡಿದ್ದು ನ್ಯಾಯವಾಗಿದ್ರೆ ಅದ್ ನಮ್ಗೆ ಯ- ಸಿಕ್ಕೇ ಸಿಗುತ್ತೆ. ಇದಂತೂ ನನ್ನ ಸ್ವಂತ ಅನುಭವ ಅಂತಾನೆ ಹೇಳ್ಬೋದು. ಇವತ್ತು ಸೋಮವಾರ, ಇಲ್ಲಿ ಪೂಜೆ ಮುಗಿಸ್ಕೊಂಡು ಎಲ್ರು ಕೂಡ ಊರಿಗೆ ವಾಪಸ್ ಹೊರಡುವಂತ ಸಮಯ. ಆದ್ರೆ ಇವರೆಲ್ಲಾರೂನು ಊರಿಗೆ ಹೋಗೋದಿಲ್ಲ. ಕಂಡಾಯಿ ಜೊತೆಗೆ ಬಂದಿರೋರು ಎಲ್ರು ಕೂಡ ಇಲ್ಲೇ ಆ, ಬೇರೆ ಬೇರೆ ಊರುಗಳಲ್ಲಿ ಓಡಾಡ್ಕೊಂಡಿರ್ತಾರೆ. ಅವರು ಯುಗಾದಿ ಹಬ್ಬದ ದಿನ ಮಠ ನುಗ್ಗಿ ಆಮೇಲೆನೆ ಮ ಊರುಗಳಿಗೆ ಹೋಗೋದು. ಅಂದ್ರೆ ಬೊಪ್ಪಣ್ಪುರದ ಮಠಕ್ಕೆ ಹೋಗಿ ಅಲ್ಲಿ ಆ, ಮತ್ತೆ ಪೂಜೆ ಎಲ್ಲ ಮಾಡ್ಕೊಂಡು ಅಲ್ಲಿ ಇನ್ನ ದೊಡ್ಡ ಕಂಡಾಯ ಇದೆ, ಆ ದೇವ್ರನ್ನ ದರ್ಶನ ಮಾಡಿ ಆಮೇಲೆನೆ ಅವರೆಲ್ಲರೂ ಅವ್ರವ್ರ ಮನೆಗೆ ಹೋಗೋದು. ಅಲ್ಲಿ ತನಕ ಆ, ಬೇರೆಯವರು ಅಂದ್ರೆ ಆ, ಗೊತ್ತಿರೋರು ಪರಿಚಯದವರು ಆ, ಕರೆದು ಮನೇಲಿ ಕಂಡಾಯ ಪೂಜೆ ಮಾಡಿಸಿ ಅವ್ರಿಗೆಲ್ರಿಗೂ ಅಡಿಗೆ ಮಾಡಿ ಊಟ ಹಾಕೋದು ಈ ತರದೆಲ್ಲ ನಡೀತಾ ಇರುತ್ತೆ. ಕಪಡಿಲಿ ಇನ್ನೊಂದು ವಿಶೇಷ ಏನು ಅಂದ್ರೆ ರಾಜಪ್ಪಾಜಿಯವರ ಗದ್ದುಗೆ. ಅಂದ್ರೆ ಅವರು ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ದಂತ ಆ, ಜಾಗ ಅದು. ಅದು ಉರಿ ಗದ್ದುಗೆ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಅದನ್ನ ಯಾರು ಮುಟ್ಟೋಕ್ಕೂ ಆಗೋದಿಲ್ಲ, ಅಲ್ಲಿ ಕೂತ್ಕೊಳ್ಳೋದಕ್ಕೂ ಆಗೋದಿಲ್ಲ. ತುಂಬಾನೇ ಸಾಧನೆ ಮಾಡಿರ್ಬೇಕು, ಅಂದ್ರೆ ಧ್ಯಾನ ತಪಸ್ಸು ಮಾಡಿರುವಂತ ಯೋಗಿಗಳಿಗೆ ಮಾತ್ರ ಅದು ಸಾಧ್ಯ ಅಂತ ಹೇಳ್ತಾರೆ. ಆ ಇಲ್ಲಿ ತನಕನೂ ಅದ್ರದ್ದು ವಿಡಿಯೋ ಕೂಡ ಮಾಡ್ಕೊಳ್ಳೋದಕ್ಕಾಗಿಲ್ಲ, ಕಾರಣ ಸಿಕ್ಕಾಪಟ್ಟೆ ರಶ್ ಇರ್ತಾರೆ. ಅಲ್ಲಿ ಒಂದು ಇಪ್ಪತ್ತು ನಿಮಿಷ ಮಾತ್ರ, ಅದು ಆ ದಿನದಲ್ಲಿ ಒಂದು ಒಳ್ಳೆ ಶುಭ ಮುಹೂರ್ತನ ನೋಡ್ಕೊಂಡು ಇಪ್ಪತ್ತು ನಿಮಿಷ ಮಾತ್ರ ಕೂತ್ಕೊಳ್ತಾರೆ ಅಷ್ಟೇನೆ. ಆ ಗುರುಗಳು ಆ ಇಪ್ಪತ್ತು ನಿಮಿಷ ಮಾತ್ರ ಕೂತ್ಕೊಳ್ತಾರೆ. ಅವರು ಒಂದು ಅಗ್ನಿದು ಮಂತ್ರನ ಹೇಳ್ಕೊಂಡು ಅಲ್ಲಿ ಕೂತ್ಕೋಬೇಕು, ಇಲ್ದಿದ್ರೆ ಅವರು ಕೂಡ ಕೂತ್ಕೊಳ್ಳೋದಿಕ್ಕಾಗಲ್ಲ. ಆ ಒಂದು ಶಾಖ ಅಷ್ಟು ಇರುತ್ತಂತೆ. ಅದ್ರ ಮೇಲೆ ಏನಾದ್ರೂ ಎಳ್ಳು ಜೀರಿಗೆ ಎಲ್ಲಾನು ಹಾಕಿದ್ರೆ ಅದು ಹಾಗೆ ಸಿಡಿಯುತ್ತೆ ಅಂತ ಹೇಳ್ತಾರೆ. ಇಷ್ಟು ವರ್ಷದಿಂದ ನಾನು ಇಲ್ಲಿಗೆ ಬರ್ತಾ ಇದ್ದೀನಿ, ಆದ್ರೆ ಒಂದೇ ಒಂದ್ಸಲ ಅಷ್ಟೇ ನನಗೂ ನೋಡೋದಿಕ್ಕೆ ಅವಕಾಶ ಸಿಕ್ಕಿದ್ದು. ಆ ಒಂದ್ ಮೂರು ವರ್ಷದ ಹಿಂದೆ ಒಂದೇ ಒಂದ್ಸಲ ನಾನು ಕೂಡ ನೋಡಿದ್ದು. ತುಂಬಾನೇ ಚೆನ್ನಾಗಿರುತ್ತೆ. ಇವತ್ತಿನ ಕಾಲದಲ್ಲೂ ಇದೆಲ್ಲ ನಡೆಯುತ್ತೆ ಅಂತಂದ್ರೆ ಇದೆಲ್ಲ ಕೂಡ ಆ ದೇವರ ಪವಾಡ ಅಂತಾನೆ ಹೇಳ್ಬೋದು. ನಿಮ್ಮೆಲ್ರಿಗೂ ಕೂಡ ಧರೆಗೆ ದೊಡ್ಡವರು ರಾಚಪ್ಪಾಜಿ ಸಿದ್ದಪ್ಪಾಜಿಯವರ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?